ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತಿನ ಸುದ್ದಿ ಸಮಾಚಾರ ಏನು ಅಂತ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ CM Guru news YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಸ್ನೇಹಿತರೆ, ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊತಾ ಇದ್ದೀನಿ. ಏನು ಅಂದರೆ, ರಾತ್ರಿಯಲ್ಲಿ ವಾಹನಗಳನ್ನು ಚಲಾಯಿಸುವಾಗ ಎದುರಿಗೆ ಬರುವಂತಹ ಸಣ್ಣ ವಾಹನ ಆಗಿರಲಿ, ದೊಡ್ಡ ವಾಹನ ಆಗಿರಲಿ, ತಮ್ಮ ವಾಹನದ ಲೈಟನ್ನು ಡಿಮ್ ಅಂಡ್ ಡಿಪ್ ಮಾಡಿ. ಸ್ನೇಹಿತರೆ, ನೀವು ಮಾಡುವ ಈ ಸಣ್ಣ ಕೆಲಸ ಎಷ್ಟೋ ಜೀವಗಳನ್ನು ಉಳಿಸುತ್ತದೆ ಎಂದು ಭಾವಿಸುತ್ತಾ ಬನ್ನಿ ಇವತ್ತಿನ ಸುದ್ದಿ ಏನು ಅಂತ ನೋಡೋಣ. ಸ್ನೇಹಿತರೆ, ಒಂದೇ ಮನೆಯಲ್ಲಿ ಎರಡು ಸಾವಾಗಿದೆ. ಅದೆಲ್ಲಪ್ಪ ಅಂದರೆ, Chikkamagalur ಜಿಲ್ಲೆ Ajjampura ತಾಲೂಕು Bukkambudi ಗ್ರಾಮದ ಹತ್ತಿರ Makanahalli ಯಲ್ಲಿ ನಾಗಿಬಾಯಿಯವರು ಸ್ಥಳದಲ್ಲೇ ಮರಣವನ್ನು ಒಪ್ಪಿದ್ದಾರೆ. ಭಾನುವಾರ ಸಂಜೆ ಸರಿಸುಮಾರು 7:15ಕ್ಕೆ ನಡೆದ ಭೀಕರ ರಸ್ತೆ ಅಪಘಾತದಲ್ಲಿ ಬೈಕ್ ಚಾಲಕನಾದ ಸಂತೋಷ್ ನಾಯ್ಕ, ಹಿಂಬದಿ ಸವಾರ ನಾಗಿಬಾಯಿ ಹಾಗೂ ಗೋವಿಂದ ನಾಯಕ ಇವರು ಮರಣವನ್ನು ಹೊಂದಿದ್ದಾರೆ. ಸಂತೋಷ್ ನಾಯ್ಕ ಇವರನ್ನು ಹೆಚ್ಚಿನ ಚಿಕಿತ್ಸೆಗೆ ಆಸ್ಪತ್ರೆಗೆ ಕಳುಹಿಸಿದ್ದು, ಅಲ್ಲೇ ಸ್ಥಳದಲ್ಲಿ ಬಸ್ಸಿಗಾಗಿ ರಸ್ತೆ ಬದಿಯಲ್ಲಿ ಕಾಯುತ್ತಾ ನಿಂತಿದ್ದ ಪಾರ್ವತಿ ಎಂಬುವರಿಗೆ ವಾಹನ ತಗುಲಿ ತೀವ್ರ ಗಾಯವಾಗಿದೆ. ಸ್ಥಳೀಯರು ಹೇಳುವ ಪ್ರಕಾರ, Ajjampura ದಿಂದ ಅತ್ಯಂತ ವೇಗವಾಗಿ ಬರುತ್ತಿದ್ದ ಇನೋವಾ ಕ್ರಿಸ್ಟಾ ಗಾಡಿಯು ಬೈಕಿಗೆ ಡಿಕ್ಕಿ ಹೊಡೆದ ಪರಿಣಾಮ ಒಟ್ಟು 2 ಸಾವು ಮತ್ತು ಇಬ್ಬರು ತೀವ್ರವಾದ ಗಾಯಕ್ಕೆ ಒಳಗಾಗಿದ್ದಾರೆ. ಈ ಘಟನೆಯು ಸುತ್ತಮುತ್ತಲಿನ ಜನರಲ್ಲಿ ಹೆದರಿಕೆಯನ್ನ ಮೂಡಿಸಿದೆ. ಮೃತ ದಂಪತಿಗಳಿಗೆ ಒಬ್ಬ ಅಂಗವಿಕಲ ಗಂಡು ಮಗು ಇದ್ದು, 2 ಹೆಣ್ಣು ಮಕ್ಕಳು ಗಂಡನ ಮನೆಯಲ್ಲಿ ವಾಸವಾಗಿದ್ದಾರೆ. ಈಗ ಆ ಅಂಗವಿಕಲ ಮಗುವಿಗೆ ನೋಡಿಕೊಳ್ಳುವವರು ಯಾರು ಎಂಬುದು ಇಲ್ಲಿನ ಪ್ರಶ್ನೆ. ಮೃತಪಟ್ಟವರು ನಾಗಿಬಾಯಿ ಮತ್ತು ಗೋವಿಂದ ನಾಯಕ ಒಂದೇ ಮನೆಯವರು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವವರು ಸಂತೋಷ್ ನಾಯಕ, ಇವರು ಬೈಕ್ ಚಾಲಕರಾಗಿರುತ್ತಾರೆ. ಪಾರ್ವತಿ ಇವರು ಬಸ್ಗಾಗಿ ಕಾಯುತ್ತಾ ರಸ್ತೆ ಬದಿಯಲ್ಲಿ ನಿಂತಿರುತ್ತಾರೆ. ಈ ಪ್ರಕರಣವು ಚಂದ್ರ ನಾಯಕ್ ಎಂಬುವರು Ajjampura ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದ್ದಾರೆ.
ನಿರಂತರ ಸುದ್ದಿ ಸಮಾಚಾರಗಳಿಗೆ ವೀಕ್ಷಿಸುತ್ತಿರಿ CM Guru news YouTube channel. ಧನ್ಯವಾದಗಳು.